ಬಲಗೈಯನ್ನ ಮುಂದೆ ಚಾಚಿ.
ದಿನಾಂಕ 15/9/2024ರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ಕರ್ನಾಟಕದ ಬೀದರ್ ಇಂದ ಹಿಡಿದು ಚಾಮರಾಜನಗರದವರೆಗೂ ಮಾನವ ಸರಪಳಿ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರವು ಹಮ್ಮಿಕೊಂಡಿದ್ದು, ಇದರ ಭಾಗವಾಗಿ ಶಿಡ್ಲಘಟ್ಟ ತಾಲೂಕಿನ ಲಕ್ಕಳ್ಳಿ ಗೇಟ್ನಿಂದ ಹಿಡಿದು ಎಚ್ ಕ್ರಾಸ್ನವರೆಗೂ 27 ಕಿಲೋಮೀಟರ್ ಉದ್ದದ ಮಾನವ ಸರಪಳಿಯನ್ನ ಮಾನ್ಯ ತಾಲೂಕು ದಂಡಾಧಿಕಾರಿಗಳಾದ ಬಿಎನ್ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರು ಹಾಗೂ ಸರ್ಕಾರಿ ನೌಕರರು, ಶಾಲಾ ಕಾಲೇಜಿನ ಮಕ್ಕಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ವಿವಿಧ ಚುನಾಯಿತ ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ವರದಿ ಬಚ್ಚಹಳ್ಳಿ ನಾರಾಯಣಸ್ವಾಮಿ.
ಏನು ಸ್ಮೆಲ್ ಇದು?
ನಡೀರಿ ನಡೀರಿ, ಎಷ್ಟಿದ್ರೆ ಲೈನ್ ಅಷ್ಟು ಹೋಗ್ತಾ ಇರಿ.
ಜಾಯಿಂಟ್ ಜಾಯಿಂಟ್ ಕೈ ಜಾಯಿಂಟ್.
ಕೈ ಕೈ ಹಿಡ್ಕೊಳ್ರೋ, ಕೈ ಹಿಡ್ಕೊಳ್ರೋ, ಪ್ರತಿಜ್ಞೆ ಆಯ್ತು, ಕೈ ಕೈ ಹಿಡ್ಕೊಳ್ರೋ.
ಫ್ರಂಟ್ ಹೊಟ್ಟೋಗೋಣ ಇವಾಗ.
ನಡೀರಿ ನಡೀರಿ ನಡೀರಿ, ನೀವು ಹೊರಗಡೆ.
ನಡೀರಿ ನಡೀರಿ, ಹೋಗ್ತಾ ಇರಿ.